ರಿಂಕು ಸಿಂಗ್ ಐಪಿಎಲ್ನಿಂದ ಬೆಳಕಿಗೆ ಬಂದ ದೈತ್ಯ ಪ್ರತಿಭೆ. ಕೆಕೆಆರ್ ಪರ ಆಡ್ತಾ ಇರುವ ರಿಂಕು ಕಳೆದ ವರ್ಷ ನಡೆದ ಐಪಿಎಲ್ ಟೂರ್ನಿಯಲ್ಲಿ ತಮ್ಮ ತಾಕತ್ತನ್ನ ಪ್ರೂವ್ ಮಾಡಿದ್ರು. ಗುಜರಾತ್ ಟೈಟನ್ಸ್ ವಿರುದ್ಧದ ಪಂದ್ಯದಲ್ಲಿ ಒಂದೇ ಓವರ್ನಲ್ಲಿ ಸತತ 5 ಸಿಕ್ಸರ್ ಸಿಡಿಸಿದ್ರು. ಕೆಕೆಆರ್ ತಂಡಕ್ಕೆ ರೋಚಕ ಗೆಲುವು ತಂದುಕೊಟ್ರು. ಅವತ್ತೇ ತಾವೆಂತ ಗ್ರೇಟ್ ಬ್ಯಾಟರ್ ಅನ್ನೋದನ್ನ ಸಾರಿ ಹೇಳಿದ್ರು. ಅವತ್ತು ಕ್ರಿಕೆಟ್ ಪಂಡಿತರ ಲೆಕ್ಕಾಚಾರಗಳೆಲ್ಲ ತಲೆ ಕೆಳಗಾಗಿದ್ದವು. ಅಲ್ಲಿವರೆಗೂ ಕೊನೆಯ ಬಾಲ್ನಲ್ಲಿ ಸಿಕ್ಸರ್ ಬಾರಿಸಿ ತಂಡವನ್ನ ಗೆಲ್ಲಿಸಿದವರನ್ನ ಕ್ರಿಕೆಟ್ ಫ್ಯಾನ್ಸ್ ನೋಡಿದ್ರು. ಸತತ 2 ಸಿಕ್ಸರ್ ಸಿಡಿಸಿ ಮ್ಯಾಚ್ ಗೆಲ್ಲಿಸಿದ್ದನ್ನ ಕಂಡಿದ್ರು. ಆದರೆ ರಿಂಕು ಕೊನೆಯ 5 ಬಾಲ್ಗಳಲ್ಲಿ 5 ಸಿಕ್ಸರ್ ಬಾರಿಸಿದ್ರು. ಅಸಾಧ್ಯವಾದದ್ದನ್ನ ಸಾಧ್ಯವಾಗಿಸಿ ಹೊಸ ಇತಿಹಾಸ ಬರೆದ್ರು. ಐಪಿಎಲ್ ಮೂಲಕ ಟೀಂ ಇಂಡಿಯಾಗೆ ಎಂಟ್ರಿ ನೀಡಿದ ರಿಂಕು ಭಾರತದ ಪರವು ಮಿಂಚುತ್ತಿದ್ದಾರೆ. ಸದ್ಯ ಕ್ರಿಕೆಟ್ ಜಗತ್ತಿನಲ್ಲಿ ರಿಂಕು ಸಿಂಗ್ ಹೆಸರು ಕೇಳದವರೇ ಇಲ್ಲ. ತಮ್ಮ ಆಟದ ಮೂಲಕವೇ ರಿಂಕು ಹವಾ ಎಬ್ಬಿಸಿದ್ದಾರೆ. ನೇಮು ಫೇಮು ಎಲ್ಲ ಗಳಿಸಿದ್ದಾರೆ. ಆದರೆ ಮಗ ಇಷ್ಟೆಲ್ಲ ಸಾಧನೆ ಮಾಡಿದ್ರು ರಿಂಕು ತಂದೆ ಮಾತ್ರ ಬಂದ ದಾರಿಯನ್ನ ಮರ್ತಿಲ್ಲ. ಮಗ ಎಷ್ಟೇ ದೊಡ್ಡವನಾದ್ರೂ ತಮ್ಮ ಕಾಯಕ ಬಿಟ್ಟಿಲ್ಲ. ಅದಕ್ಕೆ ಈ ಫೋಟೋಗಳೇ ಸಾಕ್ಷಿ. ಹೀಗೆ ಗೂಡ್ಸ್ ಆಟೋದಲ್ಲಿ ಗ್ಯಾಸ್ ಸಿಲಿಂಡರ್ಗಳನ್ನ ಡೆಲಿವರಿ ಮಾಡ್ತಾ ಇರೋದು ರಿಂಕು ಸಿಂಗ್ ತಂದೆ ಕಾನ್ಚಂದ್ರ ಸಿಂಗ್. ಮಗ ಟೀಂ ಇಂಡಿಯಾ ಪರ ಆಡ್ತಾ ಇದ್ರು, ಅಪ್ಪ ಮಾತ್ರ ಯಾವುದೇ ಮುಜುಗರವಿಲ್ಲದೆ ದುಡಿಮೆಯೇ ದೇವರು ಅಂತ ಬದುಕುತ್ತಿದ್ದಾರೆ. ಈಗಲೂ ನಾನೊಬ್ಬ ಸಾಮಾನ್ಯ ತಂದೆ ಅಂತ ಪ್ರೂವ್ ಮಾಡಿದ್ದಾರೆ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿದೆ, ರಿಂಕು ತಮ್ಮ ಜೀವನದಲ್ಲಿ ತುಂಬಾನೇ ಕಷ್ಟಪಟ್ಟಿದ್ದಾರೆ. ತಂದೆ ಗ್ಯಾಸ್ ಸಪ್ಲೈ ಮಾಡ್ತಾ ಇದ್ರೆ ಅಣ್ಣ ರಿಕ್ಷಾ ಓಡಿಸ್ತಾ ಇದ್ರು. ಇಬ್ಬರ ದುಡಿಮೆಯಲ್ಲಿ ಕುಟುಂಬ ನಿರ್ವಹಿಸಲು ಸಾಧ್ಯವಾಗ್ತಾ ಇರಲಿಲ್ಲ. ಇಂತಹ ಪರಿಸ್ಥಿತಿಯಲ್ಲೂ ಕೂಡ ರಿಂಕು ಕಸ ಗುಡಿಸುವ ಹಾಗೂ ಕೋಚಿಂಗ್ ಸೆಂಟರ್ ಒರೆಸುವ ಕೆಲಸ ಕೂಡ ಮಾಡಿದ್ದಾರೆ. ಆದರೆ ಕ್ರಿಕೆಟರ್ ಆಗಬೇಕು ಅನ್ನುವ ಜಿದ್ದು ರಿಂಕುಗೆ ಚಿಕ್ಕಂದಿನಿಂದಲೇ ಇರುತ್ತೆ. ಇದೇ ರೀತಿ ಕಸ ಗುಡಿಸುವ ಕೆಲಸ ಮಾಡ್ತಾ ಇದ್ರೆ ನಾನು ಯಾವತ್ತಿಗೂ ಕೂಡ ಕ್ರಿಕೆಟರ್ ಆಗೋದಕ್ಕೆ ಸಾಧ್ಯವಿಲ್ಲ ಅಂತ ರಿಂಕು ಸಿಂಗ್ಗೆ ಅರ್ಥವಾಗುತ್ತೆ. ಮುಂದೆ ಎಲ್ಲವನ್ನ ಬಿಟ್ಟು ಅವರು ಕ್ರಿಕೆಟ್ ಕಡೆ ಫೋಕಸ್ ಮಾಡಿದ್ದಾರೆ. ಇವತ್ತು ಅವರು ಕ್ರಿಕೆಟ್ ಲೋಕದ ಸ್ಟಾರ್. ಆದರೆ ತಂದೆ ಮಾತ್ರ ಅದೇ ಕೆಲಸವನ್ನ ಮುಂದುವರಿಸಿದ್ದಾರೆ. ರಿಂಕು ಇವತ್ತು ಎತ್ತರಕ್ಕೆ ಬೆಳೆದಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಅವರ ತಂದೆ. ರಿಂಕು ಯಶಸ್ಸಿಗೆ ಪ್ರಮುಖ ಕಾರಣನೇ ಅವರ ತಂದೆ. ಉತ್ತರ ಪ್ರದೇಶದ ಅಲಿಗಢ್ ರಿಂಕು ಸಿಂಗ್ರ ಸ್ವಂತ ಊರು. ರಿಂಕು ಸಿಂಗ್ ತಂದೆ ಕಾನ್ಚಂದ್ರ ಸಿಂಗ್ರದ್ದು ಮನೆ ಮನೆಗೆ ಎಲ್ಪಿಜಿ ಗ್ಯಾಸ್ ಸಪ್ಲೈ ಮಾಡುವ ಕೆಲಸ. 5 ಜನ ಮಕ್ಕಳಲ್ಲಿ ರಿಂಕು ಮೂರನೆಯವರು. ನಾವು ಮೊದಲೇ ಹೇಳಿದಂತೆ ರಿಂಕು ದೊಡ್ಡ ಅಣ್ಣ ಆಟೋ ಓಡಿಸ್ತಾ ಇದ್ರು. ಮತ್ತೊಬ್ಬ ಅಣ್ಣನದ್ದು ಕೋಚಿಂಗ್ ಸೆಂಟರ್ನಲ್ಲಿ ಕಸಗುಡಿಸುವ ಕೆಲಸ. ರಿಂಕು ಸಿಂಗ್ಗೆ ವಿದ್ಯೆ ತಲೆಗೆ ಹತ್ತಲೇ ಇಲ್ಲ. 9ನೇ ತರಗತಿಗೆ ಫೇಲ್ ಆದ ರಿಂಕು ಕೋಚಿಂಗ್ ಸೆಂಟರ್ನಲ್ಲಿ ಕಸಗುಡಿಸಿ ಕುಟುಂಬಕ್ಕೆ ಆರ್ಥಿಕವಾಗಿ ಆಸರೆಯಾಗಿದ್ದ.
ಚಿಕ್ಕಂದಿನಿಂದಲೇ ಕ್ರಿಕೆಟರ್ ಆಗಬೇಕು ಅನ್ನೋದು ರಿಂಕು ಕನಸಾಗಿತ್ತು. ಆದ್ರೆ ರಿಂಕು ತಂದೆಗೆ ಇದು ಬಿಲ್ಕುಲ್ ಇಷ್ಟವಿರಲಿಲ್ಲ. ಮಗ ಚೆನ್ನಾಗಿ ಓದಿ ಒಳ್ಳೆಯ ಉದ್ಯೋಗ ಪಡಿಬೇಕು ಅನ್ನೋದು ಅವರ ಆಸೆಯಾಗಿತ್ತು. ಕ್ರಿಕೆಟ್ ಆಡೋದಕ್ಕೆ ಹೋದ ಪ್ರತಿ ಬಾರಿಯೂ ರಿಂಕು ತಂದೆಯಿಂದ ಏಟು ತಿಂದಿದ್ದ. ಆದ್ರೆ 2012ರಲ್ಲಿ ಸ್ಕೂಲ್ ಟೂರ್ನಮೆಂಟ್ನಲ್ಲಿ ಪ್ಲೇಯರ್ ಆಫ್ the tournament ಆದ ರಿಂಕುಗೆ ಬೈಕ್ ಪ್ರಶಸ್ತಿಯಾಗಿ ಸಿಕ್ಕಿತು. ಈ ಬೈಕ್ ಅನ್ನ ರಿಂಕು ತಂದೆಗೆ ನೀಡಿದ್ರು. ಅಂದಿನಿಂದ ಕಾಂಚಂದ ಅವರು ಮಗನ ಕನಸಿಗೆ ಅಡ್ಡಿ ಬರಲಿಲ್ಲ. ಅದೇನೇ ಇರಲಿ, ಮಗನ ಸಾಧನೆಯಲ್ಲಿ ಬಂದ ದಾರಿಯನ್ನ ಮರೆಯದ ರಿಂಕು ತಂದೆಯನ್ನ ಮೆಚ್ಚಲೇಬೇಕು. ರಿಂಕು ಕ್ರಿಕೆಟ್ನಲ್ಲಿ ಮತ್ತಷ್ಟು ಸಾಧನೆ ಮಾಡಲಿ, ಈ ಮೂಲಕ ತಂದೆಗೆ ಮತ್ತಷ್ಟು ಹೆಮ್ಮೆ ತರಲಿ ಅನ್ನೋದು ನಮ್ಮ ಆಶಯ. ಈ ವಿಚಾರದ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.